ಹೌದು, ಹೌದು.
ಇಂಥ ಒಳ್ಳೆಯ ಒಂದ ಮಾನವನ ಧರ್ಮ
ಹೌದು.
ಹೆಂಗ ಇರಬೇಕು ಅನ್ನೋದು ಹೇಳು ಕೇಳುಗೋಸ್ಕರವಾಗಿ ನಿಮ್ಮೂರಿಗೆ ನಮ್ಮನ್ನ ಕರೆಸಿರಿ ಬಂಧುಗಳೇ.
ಕಳ್ಸಿರಿ.
ಆನಂದದಿಂದ ಕೇಳ್ರಿ. ಆಗ ತಮ್ಮ ಹಂಗೆ ಬಾಯಿ ಮಾಡ್ಲತ್ತಾನ, ಅವ್ರಿಗೂ ಸ್ವಲ್ಪ ಸಹಕಾರ ಮಾಡ್ಕೋರಿ.
ಹೌದು, ಹೌದು.
ಯಾಕಂದ್ರ ಗದ್ದಲ ಆಯ್ತಂದ್ರ ನೀವು ತರ್ಸುತ್ತಿಕ್ಕ ಉಪಯೋಗ ಆಗಲಿ ಅನ್ನೋದು ನಮ್ಮ ಇಚ್ಛಾ ಐತಿ. ಇರ್ಲಿ, ಸಮಾಧಾನ ವಹಿಸ್ರಿ.
ಹೌದು, ಹೌದು. ಹೇಳು, ಹೇಳು. ಹೌದು.
ಅರ್ಧ ಇತ್ತಂದ್ರ ಬದುಕಲಕ್ ಕೊಡುದಿಲ್ಲ.
ನಡೆಯಲ್ರಿ.
ಈಗ ಬಂದ್ರ ತುಂಬಲಕ್.
ಹೌದು, ಹೌದು.
ಎನ್ನ ತುಂಬುತ್ತಂದ್ರ ಬದುಕ್ತಾರ ಅದನ್ನ. ಶಾಂತರಾಗ್ರಿ. ಆತನಾಗ ಈ ಸಭಾದಾಗ ವಾಜ್ಯ ಆಗ್ಯಾನ ನಾವು.
ಹೌದು.
ಹೌದಿಲ್ಲ?
ಹೌದು.
ಮನ್ಯಾಗ ಹೆಂಗಾಗಿರ್ಬೇಕು ಅವ್ರ ಮನ್ಯಾನವ್ರು?
ಹಿಡ್ದವ್ರಿಗೆ.
ಇದನ್ನ ಎಂದ ಮುತ್ತಿ ಬರ್ಲಿ ಅನ್ನಂಗ ಆಗಿರ್ಬೇಕು ಅವ್ರು. ಅಲ್ಲಿ ವಾದ್ಯ ಆಗಿ ಇಲ್ಲಿ ಬಂದಾವ ನೋಡ್ರಿ.
ಹೌದು, ಹೌದು.
ಅವು ಎಲ್ಲಿ ಹೋದಲ್ಲಿ ಊರಾಗ ಕತ್ ಸುಳಿ ಮಗನ, ಕತ್ ಸುಳಿ ಮಗನ ಜೈತಾರ ಒಂದಕ್ಕ.
ಹಾ, ಹಾ.
ಏ, ಈ ಊರಾಗ ಅನ್ಸ್ಕೊಳ್ಳೋದು ಬೇಡ ಅಂತ ಹೇಳಿ ಮಿಣಿಜ್ ಊರ್ ಬಿಟ್ಟು ಹೋಯ್ತಾರೆ.
ಮುಂದಿನ ಊರಿಗೆ.
ಭೀಮಾ ನದಿ ಮ್ಯಾಲ ಪ್ರವಾಸಿಗರು ಬಂದು ಊಟ ಮಾಡ್ಬೇಕಂತ ಕೈಗುಂಡ್ ಹೊಡೆದು ಕೂತಿದ್ರು, ನೀರು ಇದು ಮಾಡಿ.
ಹೌದು.
ಪಾದತಿ ಹೋಗಿ ಆ ಗುಂಡದಾಗ ಕಚ್ಚಿ ಬಿಚ್ಚಿ ಕಾಲ್ ತೊಳ್ಕೊತತ್ರಿ.
ಕುರು ನೀರಾಗ.
ಅವ್ರಂದ್ರ ಪರೂರವ್ರ, ಏನ್ ಕತ್ ಸುಳಿ ಮಗ ಇದು. ಅವಾಗಂತತೆ, ಮಿಣಿಜಿಗೆ ಅವ ಯಾವ ಬಂದ್ ಹೇಳ್ಯಾನ ನಿಮಗಂತ. ಏ ಮಗನ, ಮಿಣಿಜಿಗೆ ಅವ ಬಂದ್ ಹೇಳಿಲ್ಲ, ನಿನ್ನ ಗುಣ ಕತ್ತಿ ಹಂಗೈತಂಗ ಕತ್ತಿ ಸುಳಿ ಮಗನ ಅಂತಂದೆ. ಅವೆಲ್ಲ ಹಿಂಗ ಮಾಡಿ ಅಲ್ಲಿ ವಾಜ್ಯ ಆಗಿ, ಇಲ್ಲಿ ವಾಜ್ಯ ಆಗಿ, ಕಡೆಗೆ ಒಮ್ಮೆ ಹಳಕ್ಕೂ ವಾಜ್ಯ ಆಗಿ ಬಿಡ್ತಾವ. ನಡುದೇ ಅದು.
ಏನ್ ಇಲ್ಲಿ ತಟ್ಟಿ
ಇರ್ಲಿ, ಬಹಳ ಆನಂದದಿಂದ ಕೂತೀರಿ. ಹುಡುಗ ಕೆಲವೊಂದು ಮಾತು ಹೇಳ್ದ.
ಹಾ, ಹಾ, ಹಾ.
ನಮ್ಮ ಅಪ್ಪ.
ಹಾ, ಹಾ, ಇವರಪ್ಪ.
ಸೃಷ್ಟಿ ತಯಾರಿ ಮಾಡ್ಯಾನ.
ಇವರಪ್ಪ.
ಏಯ್, ಹಾ. ನಿನಗೂ ಅಪ್ಪ ಅದ ಅಂದ ಮಗನ, ನಿನಗಿಲ್ಲ?
ನಾವಾಲೇನೀಗ.
ಹಾ, ಹಿಂಗೆ.
ಹೌದು.
ನಿಮ್ಮ ಶಕ್ತಿದು ಏನೂ ಜರೂರಿಲ್ಲ.
ಹಾ, ಹಾ.
ಆ ನೀರ್ ತಯಾರು ಮಾಡಬೇಕ.
ಹಾ, ನೀರ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ತಳಗೇಳು, ಮ್ಯಾಲೆ ಏಳು, 14 ಲೋಕ ತಯಾರು ಮಾಡ್ದಾನ ನಮ್ಮ ಅಪ್ಪ. ನಿಮ್ಮ ಅವ್ವಂದ ಏನೈತಿ ಅಂತ ಕೇಳ್ದವ.
ಹಾ, ಹಾ, ಹಾ.
ಅಪ್ಪಯ್ಯ.
ಠೀಕ್ ಅದ.
ಸಣ್ಣವದಿ. ನೀರ ಭೂಮಿ ಒಳಗೂ ಐತಿ.
ಹೌದು.
ನೀರಿನ ತೆಳಗ ಭೂಮಿ ಐತಿಲ್ರಿ?
ಹೌದು ಹೌದು.
ಒಂದ್ ಸ್ವಲ್ಪ ವಿಚಾರ ಮಾಡಿ ಮಾತಾಡು. ನೀರಿನ ತೆಳಗೂ ಭೂಮಿ ಅದ, ನೀರಿನ ಮ್ಯಾಲೂ ಭೂಮಿ ಅದ.
ಹೌದು.
ಭೂಮಿ ಅನ್ನತಕ್ಕಂಥ ಹೆಣ್ಣ ನಿಮ್ಮ ನೀರಿನ ತೆಳಗ ಮೊದಲು ಐತಿ ಅದು.
ಹೌದು ಹೌದು. ಐತಿ.
ಕತ್ತಲೆ ಅನ್ನೋದು ಹೆಣ್ಣ.
ಹೌದು.
ಬೆಳಕನ್ನೋದು ಹೆಣ್ಣು.
ಗಂಡ. ಹೌದು.
ಭೂ ಅಂದ್ರೆ ಕತ್ತಲಿ, ರೂ ಅಂದ್ರೆ ಬೆಳಕ.
ಹೌದು ಹೌದು.
ಕತ್ತಲಿ ಮೊದಲ, ಬೆಳಕು ಹಿಂದಿಂದ ಐತಂದಕ್ರ ಗಂಡನಕ್ಕಿಂತ ನನ್ನ ತಾಯಿ ಹೆಣ್ಣು ಅನ್ನೋದು ಪೂರ್ವದಲ್ಲಿ ಐತೆ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ.
ಆದಿಶಕ್ತಿ.
ಆಕಿಗೆ ಏನಂದಾರ?
ಆದಿಶಕ್ತಿ.
ಆದಿಶಕ್ತಿ ಅಂದಾರ.
ಹೌದು ಹೌದು.
ನಿಮ್ಮ ಅಪ್ಪಗೆ ಎಲ್ಲಲ್ಲಿ ಆದಿ ಶಿವ ತಂದಾರ?
ಎಲ್ಲಿ ಕೇಳೇ ಬೇಡ್ರಿ.
ಏನಾದ್ರು ಮಾತು ಹೇಳ್ತೇನೆ ನಿನಗ, ಬಹಳ ನೀ ಸೃಷ್ಟಿ ತಯಾರು ಮಾಡಿದಿ. ವಿಷ್ಣು, ಬ್ರಹ್ಮ, ಮಹೇಶ್ ಒಳಗ ನನ್ನ ತಾಯಿ ಜನ್ಮ ಕೊಟ್ಟು ಇವಕ್ಕೆ ಮೂರಕ್ಕ ಹಡದ ಬಿಟ್ಟು ಹೋದಳು.
ಹೌದು.
ಮುಂದ ಕ್ಷೀರ ಸಾಗರದೊಳಗ ವಿಷ್ಣು ಮನ್ಕೊಂಡತ್ರ ವಿಷ್ಣುನ ಕಿವಿದಿಂದ ಮಧು ಕೈಟಭ ಅನ್ನತಕ್ಕಂಥ ಕೆಟ್ಟ ದೈತ್ರು ಹುಟ್ಟಿ ಬಂದರು ವಿಷ್ಣುನ ಕಿವಿದಿಂದ.
ಕಿವಿದಿಂದ, ಹೌದು.
ಹುಟ್ಟಿ ಬಂದ ಉಪಟಳತನ ಮಾಡಿ 33 ಕೋಟಿ ಏನ ದೇವರದ ಕಾಡಾಟ ಹೂಡಿ ಬಿಟ್ರು. ಅವಾಗ ಎಲ್ಲಾ ದೇವತರು ಕೂಡಿ ಮಹೇಶನಂತಲೇ ಬಂದರು. ಇಂಥ ಮಧು ಕೈಟಭ ದೈತ್ರು ಕಾಡ್ಲತ್ತಾರ, ಏನು ಮಾಡೋದು ಅಂತ ಕೇಳದತ್ರ 33 ಕೋಟಿ ನಿಮ್ಮ ಅಪ್ಪುಗಳು ಕೈ ಜೋಡಿಸಿ ಗಪ್ರಿ, ಕೈ ಜೋಡಿಸಿ ತಾಯಿ ಧ್ಯಾನ ಮಾಡ್ಲಕ್ರ ಅಗ್ನಿ ಉರಿ ಒಳಗಿಂದ ಬಂದ ನಿಂತಳು. ಯಾಕೆ ನೆನಸರು ತಮ್ಮೋಳೆ ಅಂದಕ್ರ ಮಧು ಕೈಟಭ ದೈತ್ರ ಕಾಡ್ಲತ್ತಾರ ತಾಯಿ, ಅವ್ರ ಸಂಹಾರ ಮಾಡುದು ನಮ್ಮ ಕೈಲಿ ಆಗೋದಿಲ್ಲ, ನೀ ಮಾಡತ್ತಂದಕ್ರ.
ಹೌದು.
ಆಗಲ ತೇಳಕ್ಷಂದ ಶಂಖ ತ್ರಿಶೂಲ ಗದಾ ಹಿಡ್ಕೊಂಡ ದೇವಿ 5000 ವರ್ಷ ಈ ಭೂಮಿ ಮೇಲೆ ಯುದ್ಧ ಮಾಡಿ ಪ್ರಥಮದಲ್ಲಿ ಮಧು ಕೈಟಭರ ಚೆಂಡ ಹಾರಿಸಿ ನಿಮಗೆ ಇರ್ಲಾಕ ಅನುಕೂಲ ಮಾಡಿ ಕೊಟ್ಟಕ್ಕೆ ನನ್ನ ತಾಯಿ ಅದಾಳು, ತಾಯಿ ಅದಾಳು.
ತಾಯಿ, ತಾಯಿ.
ಬೆಳಸು, ನಿನಗೆಟ್ಟ ಅನುಕೂಲ ಬರ್ತೈತ್ ನೋಡು.
ಅಟ್ಟು ಬೆಳಸು.
ಅಟ್ಟು ಬೆಳಸು. ಬಹಳ ದೀರ್ಘಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇದು ಆ ಕಾಲಕ್ಕೆ ದೇವಿ ಮಾಡ್ಯಾಳ.
ಹೌದು ಹೌದು.
ಈಗ ಸದ್ಯಕ್ಕೆ.
ಹಾ ಹಾ, ನೋಡ್ರಿವ ತಾಯಿ.
ಏ ಯವ್ವ, ಆ ಕಡೆ ನೋಡ್ಲತ್ತೀರಿ?
ದಾಂಗಲಿ ಮಾಡಬೇಡ್ರಿವ.
ಹಾಡ್ಕೆಲ್ಲ ಬಿತ್ತಾಡಿ.
ಹಾ, ಹೇಳಿ ಹೇಳಿ.
ಇರ್ಲಿ. ಈಗ ಸದ್ಯ.
ಈ ಸದ್ಯ.
ಬಂಧುಗಳೇ, ಸೀಗಿ ಹುಣ್ಣಿಮೆ ಬತ್ತು ನಾಳೆ.
ಹೌದು ಹೌದು.
ಏ ತಮ್ಮ, ಹುಣಿ ಬರ್ತದೆ ಇದು.
ಹಾ ಹಾ, ತಿರ್ಗಾ ಚಲೋ ಹುಣಿವಿ.
ತಡಗ ಚಲೋ ಹುಣಿವಿ.
ಮಾನ ಮ್ಯಾಗನ.
ಮಾನ ಮ್ಯಾಗನ. ಹೆಣ್ಮಕ್ಳು ನಿಮ್ ಕಡೆ ಚೆಲ್ತಾರಿಲ್ರಿ?
ಹೌದು, ಎಲ್ಲ ಕಡೆ ಇರ್ತದೆ ಕೊಡು ತಿರ್ಗಾ.
ತಾಯಿ ಒಂದ್ 5-6 ವರ್ಷದ ಹುಡುಗನ ಕರ್ಕೊಂಡು ಹೊಲಕ್ಕೆ ತಡಗ ಚೆಲ್ಲಕ್ ಹೊಂಟಾಳ.
ಹಾ ಹಾ.
ಇವು ಮೊದಲೇ ಕರ್ನಾಟಕ ಫಲವತ್ತಾದ ಭೂಮಿ, ಅದರಾಗ ಗುಲ್ಬರ್ಗ ಜಿಲ್ಲಾದಾಗ ಹೊನ್ನ ಕೀರಣಿಗೆ ಭೂಮಿ ಅಂದ್ರೆ ಜಗತ್ತು ಪ್ರಸಿದ್ಧವಾದದ್ದು.
ಹೌದು ಹೌದು.
ಅಲ್ಲಿ ತಡಗ ಚೆಲ್ಲಕ್ ಹೋಗೋ ಮುಂದೆ ಹೊಲ್ದಾಗ ಕಲ್ಲು ಸಿಗುದಿಲ್ಲ.
ಏರಿ ಹೊಲ.
ತಾಯಿ ಏನ್ ಮಾಡ್ಯಾಳ, ತಲೆ ಮೇಲೆ ತಡಗದ ಬುಟ್ಟಿ ಕೈಯಾಗ 5 ವರ್ಷದ ಮಗನ್ ಹಿಡ್ದಾಳ. ಹೋಗು ಮುಂದ ದಾರ್ಯಾಗ ಒಂದು ಕಲ್ಲು ಹತ್ತಾನ, ಏನ್ ಮಾಡ್ತಾಳ ಅವ್ವ?
ಹಾ ಹಾ.
ಆ ಅಮಾತ ಕಲ್ಲಿನ ಮೇಲೆ ಕಾಲಿಡ್ತಾಳ ಹಿಂಗ.
ಹಾ ಹಾ.
ಏ ಅಪ್ಪ, ಇದೊಂದು ಕಲ್ಲು ತಗೋ.
ಇದೊಂದು ಕಲ್ ತಗೋಯಪ್ಪ.
ಆ ಹುಡುಗ ಕಲ್ಲು ತಗೊಂಡ್ ಕಿಶ್ಯಾಗ ಹಾಕೋತೈತಿ.
ಹೌದು.
ಮತ್ತ ಮುಂದಕ್ಕೆ ಹೋಗೋದಾಗ ಮತ್ತೊಂದು ಕಲ್ಲು ಕಾಣ್ತಾನ. ಏ ಅಪ್ಪ, ಐತಿ ನೋಡಿ, ಕಾಲ್ ಕೊಡ್ತಾಳ ಅದ್ರ ಮ್ಯಾಲ.
ಇದೊಂದು ಕಲ್ಲು ತಗೋ. ಇದೊಂದು ತಗೋ.
ಇದೊಂದ್ ತಗೋ. ಹಿಂಗ ಐದು ಕಲ್ಲಿನ ಮೇಲೆ ಕಾಲು ಕೊಟ್ಟು ತಗೋತಾಳ. ಹೊಲ್ದಾಗ ಹೋಗಿ ತನ್ನ ಬುಟ್ಟಿ ಇಳಿಸಿ ಐದು ಕಲ್ಲು ಇಟ್ಟು ಸ್ವಚ್ಛ ತೊಳೆದು ಇವತ್ತು ಕುಂಕುಮ ಹಚ್ಚಿ ನೂಲು ಸುತ್ತಿ ಭೂಮಿ ತಾಯಿ ನಡೆಸಿಕೊಡು ಬರು ವರ್ಷತನ ಅಂತ ಹೇಳಿ ಆ ಐದು ಕಲ್ಲ ಕಾಲಿಟ್ಟಂತ ತಾಯಿ ಕಾಲಿಟ್ಟಂತ ಕಲ್ಲ ದೇವರಾಗಿ ಬಿಡ್ತು. ಐದು ಹೊಲ್ದಾಗ ಹೋಗಿ.
ಹೌದು ಹೌದು, ದೇವ್ರ ದೇವ್ರ.
ಇದು ಯಾರು ದಂತ ಕತ್ತಿ ಅಲ್ಲ.
ಹೌದು ಹೌದು.
ಪ್ರತ್ಯಕ್ಷ ನಡೆದದ್ದಿದು.
ಹೌದು ಹೌದು.
ಹೌದಿಲ್ರಿ ಇವ?
ಹೌದು.
ಹಾ.